ಒಮ್ಮೆ ಒಂದು ದಟ್ಟ ಕಾಡಿನಲ್ಲಿ ಒಂದು ಹಾವು ವಾಸಿಸುತ್ತಿತ್ತು. ಆ ಹಾವಿಗೆ ಒಂದು ವಿಚಿತ್ರವಾದ ಅಭ್ಯಾಸ ಇತ್ತು. ಅದು ಯಾವಾಗ್ಲೂ ನೇರವಾಗಿ ನಡೆಯದೆ ಸದಾ ವಕ್ರವಾಗಿ ನಡೆದುಕೊಳ್ತಾ ಇತ್ತು. ವಕ್ರವಾಗಿ ನಡೆಯುವುದೇ ಅದಕ್ಕೆ ಬಹಳ ಇಷ್ಟವಾಗಿತ್ತು. ಒಂದು ದಿನ ಕಾಡಿನ ಇತರೆ ಪ್ರಾಣಿಗಳು, ಅಂದ್ರೆ ಸಿಂಹ, ಮಂಗ, ಮೊಲ ಮತ್ತು ಇನ್ನೂ ಹಲವು ಪ್ರಾಣಿಗಳು ಸೇರಿ ಹಾವಿಗೆ ಕೇಳಿದವು, ನೀನು ಯಾವಾಗ್ಲೂ ಇಂತೆ ವಕ್ರವಾಗಿ ಯಾಕೆ ನಡೆಯುತ್ತೀಯಾ? ನೇರವಾಗಿ ನಡೆದರೆ ನಿನಗೆ ಸುಲಭವಾಗುತ್ತೆ. ನೀನು ಎಲ್ಲಿ ಹೋಗ್ಬೇಕಾದ್ರೂ ಬೇಗ ತಲುಪಬಹುದು. ಅದಕ್ಕೆ ಹಾವು ಉತ್ತರಿಸಿತು, ಇಲ್ಲ, ನಾನು ಈ ಅಭ್ಯಾಸವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಇದು ನನ್ನ ಸ್ವಭಾವ. ಇಂತೆ ನಡೆಯುವುದರಲ್ಲಿ ನನಗೆ ಸಂತೋಷ ಸಿಗುತ್ತದೆ. ಇತರೆ ಪ್ರಾಣಿಗಳು ಮತ್ತೆ ಹೇಳಿದ್ರು, ಈ ಅಭ್ಯಾಸವನ್ನು ಬದಲಿಸಿಕೋ, ಇದು ಒಳ್ಳೆಯದಲ್ಲ. ಒಂದು ದಿನ ಇದೇ ಅಭ್ಯಾಸ ನಿನಗೆ ದೊಡ್ಡ ತೊಂದರೆ ತರುತ್ತದೆ. ಆದ್ರೆ ಹಾವು ಮತ್ತೆ ಅದೇ ಮಾತು ಹೇಳಿತು, ಇದು ನನ್ನ ಅಭ್ಯಾಸ, ನಾನಿದನ್ನು ಬದಲಾಯಿಸುವುದಿಲ್ಲ. ಒಂದು ದಿನ ಏನಾಯ್ತೆಂದ್ರೆ, ಕಾಡಿನಲ್ಲಿ ಭಯಂಕರವಾದ ಬೆಂಕಿ ಹೊತ್ತಿಕೊಂಡಿತ್ತು. ಎಲ್ಲ ಪ್ರಾಣಿಗಳು ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಓಡತೊಡಗಿದವು. ಹಾವು ಕೂಡ ಉಳಿದ ಪ್ರಾಣಿಗಳ ಜೊತೆ ಓಡಲಾರಂಭಿಸಿತು. ಆದ್ರೆ ಹಾವು ಸದಾ ವಕ್ರವಾಗಿ ನಡೆಯುವ ಅಭ್ಯಾಸ ಹೊಂದಿದ್ದುದರಿಂದ ಅದು ನಿಧಾನವಾಗಿ ಸಾಗುತ್ತಿತ್ತು. ಉಳಿದ ಪ್ರಾಣಿಗಳು ನೇರವಾಗಿ ಓಡುತ್ತಿದ್ದುದರಿಂದ ಅವೆಲ್ಲ ಮುಂದೆ ಹೋಗಿಬಿಟ್ಟವು. ಹಾವು ಮಾತ್ರ ಹಿಂದೆ ಉಳಿಯಿತು. ಸ್ವಲ್ಪ ಹೊತ್ತಿನಲ್ಲೇ ಹಾವು ಬೆಂಕಿಯ ಲಪೇಟೆಗೆ ಸಿಲುಕಿತು. ಅಲ್ಲಿಯೇ ಅದು ಸುಟ್ಟು ಹೋಗಿತು. ಸ್ವಲ್ಪ ಸಮಯದ ನಂತರ ಕಾಡಿನ ಬೆಂಕಿ ಶಾಂತವಾಯಿತು. ಉಳಿದ ಪ್ರಾಣಿಗಳು ಮತ್ತೆ ಕಾಡಿಗೆ ಮರಳಿದವು. ಆಗ ಮಂಗನ ಕಣ್ಣು ಹಾವಿನ ಬೂದಿಯ ಮೇಲೆ ಬಿತ್ತು. ಸುಟ್ಟ ನಂತರ ಹಾವಿನ ದೇಹ ನೇರವಾಗಿ ಬಿದ್ದಿತ್ತು. ಅದನ್ನು ನೋಡಿ ಮಂಗ ನಗುತ್ತಾ ಹೇಳಿತು, ಈಗ ನೇರವಾಗಿ ಬಿದ್ದಿರುವುದರಿಂದ ಏನು ಪ್ರಯೋಜನ? ಬದುಕಿದ್ದಾಗ್ಲೇ ನೇರವಾಗು ಎಂದು ನಾವು ಹೇಳಿದ್ದೆವು. ಆಗ ನೀನು ಕೇಳಲಿಲ್ಲ. ಈಗ ಸತ್ತ ನಂತರ ನೇರವಾಗಿದ್ದರೂ ಏನು ಲಾಭ? ಈ ಕಥೆಯಿಂದ ನಮಗೆ ತಿಳಿಯುವ ಪಾಠ ಏನೆಂದರೆ, ಸಮಯ ಇರುವಾಗ್ಲೇ ನಾವು ನಮ್ಮ ಕೆಟ್ಟ ಅಭ್ಯಾಸಗಳನ್ನು ಬದಲಿಸಿಕೊಳ್ಳಬೇಕು. ಎಲ್ಲವನ್ನೂ ಕಳೆದುಕೊಂಡ ನಂತರ ಬುದ್ಧಿ ಬರುವುದಕ್ಕಿಂತ ಮೊದಲೇ ಸರಿಯಾದ ದಾರಿಯಲ್ಲಿ ನಡೆದವನೇ ಜೀವನದಲ್ಲಿ ಮುಂದೆ ಸಾಗುತ್ತಾನೆ. ಕೊನೆಯಲ್ಲಿ ಎಲ್ಲರೂ ಸರಿಯಾಗುತ್ತಾರೆ. ಆದ್ರೆ ಎಲ್ಲವನ್ನೂ ನಾಶ ಮಾಡಿಕೊಂಡು ಸರಿಯಾಗಬೇಕಾ ಅನಿವೇ ಮೊದಲೇ ಸರಿಯಾಗಬೇಕಾ ಎಂಬುದು ನಮ್ಮ ಆಯ್ಕೆ. ಮೊದಲೇ ಬದಲಾದವನೇ ಜೀವನದಲ್ಲಿ ಚೆನ್ನಾಗಿ ಬದುಕುತ್ತಾನೆ.